ಅಂತೂ ನಾನು ಅಂದುಕೊಂಡಂತೆ ಆ ಇನ್ಸ್ಪೆಕ್ಟರ್ ರಾಜೇಶ್ನ ಪ್ರಾಣ ಕೈಲಾಸ ಸೇರಿತು. ಇನ್ನು ಆ ರುದ್ರನ ತಮ್ಮ ಭದ್ರನನ್ನ ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ಏನಾದರೂ ಒಂದು ಕಳ್ಳತನದ ಅಪವಾದನೆ ಹೊರಿಸಿ ಜೈಲಿಗೆ ಕಳುಹಿಸಿದರಾಯಿತು. ಇನ್ನ ಆ ರುದ್ರ ನನ್ನ ಸಾಲದ ಸಂಧಿಯಲ್ಲಿ ಸಿಕ್ಕು ಒದ್ದಾಡುತ್ತಿರುವಾಗ ಅವನನ್ನು ವಿಲಿ ವಿಲಿ ಅಂತ ಅನಿಸ್ತಿದ್ರೆ ನಾನು ನಾನು ಬೇಟೆಗಾರ ಬೆಟ್ಟಪ್ಪನೇ ಅಲ್ಲ.
ನಮಸ್ಕಾರ ಸಾಹೇಬ್ರೆ, ನಮಸ್ಕಾರ.
ಓ ಬನ್ನಿ ಇನ್ಸ್ಪೆಕ್ಟ್ರೆ, ಬನ್ನಿ.
ಏಕೋ ಒಂಟಿಯಾಗಿ ವಿಚಾರದಲ್ಲಿ ಇದ್ದ ಹಾಗೆ ಕಾಣುತ್ತದೆ.
ಏನಿಲ್ಲ ಇನ್ಸ್ಪೆಕ್ಟ್ರೆ, ನಿಮ್ಮನ್ನೇ ನೋಡ್ಬೇಕು ಅಂತ ನಿಮ್ಮ ಹತ್ರನೇ ಬರ್ತಾ ಇದ್ದೆ. ಅಷ್ಟರಲ್ಲಿ ನೀವೇ ಬಂದ್ರಲ್ಲ, ತುಂಬಾ ಸಂತೋಷ.
ಯಾಕೆ, ಏನಾದರೂ ಕೆಲಸವಿತ್ತೆ? ಕೆಲಸವಿದ್ದರೆ ಮನೆ ಕಡೆ ನಡೀರಿ, ಮಾತನಾಡೋಣ.
ನಡೀರಿ ಹಾಗಾದ್ರೆ, ಮನೆ ಕಡೆನೇ ಹೋಗ್ಬಿಡೋಣ, ಬನ್ನಿ.
ಅಲ್ರಿ, ಏನ್ ಆಸೆ ಬರೋಕ್ ಮಂದಿ ಅದಾರ ಅಂತಾನೆ. ಅಲ್ಲ, ತೋಟದಾಗಿಂದ ಬಾಳಿಗೊನಿ ಕಿತ್ಕೊಂಡ್ ಬರೋದ್ರೊಳಗ ನನಗೊಂದು ಕೊಡು, ನಿನಗೊಂದು ಕೊಡು, ನಿನಗೊಂದು ಕೊಡು, ನನಗೊಂದು ಕೊಡು ಅಂತೇಳಿ ಎಲ್ಲಾ ಮುರ್ಕೊಂಡು ಲಾಸ್ಟಿಗೆ ಇದೊಂದ ಬಿಟ್ಟಾರಿ. ಅದು ಜೋಡೈತಿ. ಯಪ್ಪ, ಇಲ್ಲಿ ಯಾರ ಬರಕತ್ತ ಗಸಗ್ಗಣ ಇದೊಂದ ಮುರ್ಕೊಂಡು ಹೋದ್ರೆ ಏನ್ ಮಾಡ್ಲಿ, ತಗದ ಮುಚ್ಚಿಟ್ಕೋತೀನಿ.
ಏನ್ ಸಂಜು ಮಾವ ಅದು ಮುಚ್ಚಿಟ್ಕೊಂಡಿದ್ದೇನದು? ತಗದ್ ತೋರ್ಸಲ.
ನೀನು ನಮ್ಮ ಚಮಚಪ್ಪ ಅವನ ಮಗಳು ನಂಜಿ.
ಆ?
ನಾನು ಯಾರ ಬಂದ್ರತ್ ಮಾಡಿದ್ದೆ. ಮತ್ತಿದು ಮತ್ತಿದು ಏನು ಇಲ್ಲ, ನಂದು ಬಾಳಿಕಾಯಿ.
ಅವ್ವ
ಬಾಳಿಕಾಯಿ ಯಾಕ ಹಂಗ ಮುಚ್ಚಿಟ್ಕೊಂಡಿದಿ? ಓ, ಏಡ್ಸ್ ಬಂದೈತೇನು?
ಛೇ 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 ಛೇ, ಹುಚ್ಚಿ ಹಳೆ ಹುಚ್ಚಿ,
ಯಾಕಂದ್ರ ಬರೇ ಮನುಷ್ಯರ್ಗಷ್ಟ ಬರ್ತದಂತ ತಿಳ್ಕೊಂಡಿದ್ದೆ ನಾನು. ಕೋಳಿಗೆ, ದನಕ್ಕ, ಕುರಿಗೆ. ಈಗ ನಿನ್ನ ಬಾಳಿಕಾಯಿಯು ಏಡ್ಸ್ ಬಂದಿರ್ಬೇಕು ಅಂತೀನಿ.
ತಪ್ಪು ತಿಳ್ಕೊಂಡೀನಿ, ತಪ್ಪು ತಿಳ್ಕೊಂಡಿ. ಇದು ಹಂತಿಂತ ಬಾಳಿಕಾಯಿ ಅಲ್ಲಲೇ ನಂಜಿ, ಈ ಭೈರಿ ದೇವರ ಕೊಪ್ಪದ ಪಕ್ಕಾ ಜವಾರಿ ಬಾಳಿಕಾಯಿ. ಅದ್ರಾಗ ನೋಡಿಲೆ ಜೋಡೈತಿ.
ಏಯ್, ಅದನ್ಯಾಕ ಹಂಗ ಮುಚ್ಚಿಟ್ಕೊಳಕತ್ತೀಯೋ? ಒಂದ್ ಸಲ ತೆಗೆದು ತೋರ್ಸು, ನಾನು ನೋಡ್ತೀನಿ.
ಇದನ್ನ ಇಲ್ಲಪ್ಪ, ಇದನ್ನ ಏಡ್ ಸತೈತಿ ಅಂತೇಳಿ ಮುಚ್ಚಿಟ್ಕೊಂಡಿದ್ದಿಲ್ಲ. ಯಾರ ಬಂದು ಗಬಕ್ನ ಹುರ್ಕೊಂಡು ಹೋದ್ರೆ ಏನ್ ಮಾಡ್ಲಿ ಅಂತ ಮುಚ್ಚಿಟ್ಕೊಂಡಿದ್ದೆ. ಹಾ,
ಅಷ್ಟು ಚಲೋ ಐತ್ರ ನಿಮ್ಮ ಬಾಳಿಕಾಯಿ?
ಬಾಳ ಚಲೋ ಐತಿ. ಯಾಕಂದ್ರೆ ಹೇಳಿದ್ನಲ್ಲ ಮೊದಲ, ಬೈರಿ ದೇವ್ರ ಕುಪ್ಪದ ಪಕ್ಕಾ ಜವಾರಿ ಬಾಳಿಕಾಯಿ ಅಂತ. ನೋಡು ನಂಜೆ, ಈ ಬಾಳಿಕಾಯಿ ತೋರ್ಸೋದೇನ್ ದೊಡ್ಡ ವಿಷಯ ಅಲ್ಲ. ಮೊದಲ ನಿನ್ನ ಕೈಯಾಗ ಕುಡುಗೋಲೈತಿ, ಹೌದಲ್ರಿ? ನೋಡಿದ ಕೂಡಲೇ ಕಚಕ್ಕನ ಕಡ್ದ ಕೈಯ ಹಿಡ್ಕೊಂಡ್ರೆ ನಾ ಏನ್ ಮಾಡ್ಲಿ ಅಂತೀನಿ. ಅದಕ್ಕೆ ನಿನ್ನ ಕೈಯಾಗ ಕುಡುಗೋಲ್ ಇತ್ತಲ್ಲ, ಸ್ವಲ್ಪ ಹಿಂಜರಿಯಾಕತ್ತಿದ್ನಿ.
ಏ ಹುಚ್ಚಬರ್ಗೆ,
ಯಾಕ ಏನಾತ
ಈ ಕುಡ್ಗೋಲೆ ನೀನು ಬಾಳಿಕಾಯಿ ಕುಯ್ಯಕ್ ತಂದಿನಂತ ಮಾಡಿಯನ?
ಮತ್ತೆ ಎದಕ್ ತಂದಿ ಅದನ್ನ?
ಹುಲ್ ಕೊಯ್ಯಾಕ ಬಂತಾವ ಮಂದೀನಿ.
ಅಲಾಣಂಜಿ, ನಿನಗ ಹುಲ್ಲು ಕೊಯ್ಯಾಕೂ ಬರ್ತೈತಿ.
ಹ್ಮ್
ನೀ ಯಾವಾಗಿಂದ ಶುರು ಮಾಡಿದ್ಪ ಹುಲ್ಲು ಕೊಯ್ಯಿ ಕೆಲ್ಸನ? ಹೋಗ್ಲಿ ಬಿಡ, ನಿನಗ ಹುಲ್ಲು ಕೊಯ್ಯಾಕ ಪಕ್ಕಾ ಬರ್ತೈತಿ.
ಆಯ್ ಯಾವಾಗಂತ ಕೇಳ್ತಿ? ಹಾ ಹಾ, ಮತ್ತ ನಾ ಯಾವಾಗ ಬೆಣ್ಣೆ ಮಾರೋ ಕೆಲಸ ಬಿಟ್ನ ಅವಾಗೆಲ್ಲ ಕೆಲಸ ಮಾಡಕ್ ಕಲ್ತ್ನಿ.
ಬೇಷಾತ ಬೇಷಾತ. ನಂಜಿ, ಒಂದ್ ಕೆಲಸ ಮಾಡ್ತೀನ?
ಆ ಏನದು?
ಹೇಳ್ತೀನಿ. ಇಲ್ಲೇ ನಮ್ಮ ಉಣಕಲ್ ಕೆರೆ ಮಲ ಮಗ್ಗಲ್ದಾಗ ನಮ್ದು ಹೊಲ ಐತಿ.
ಓಹೋ,
ಅಲ್ಲೇ ನೀರ್ ಹೋಗಿ ಮೋಟಾರ್ ಇಟ್ಟೇವಿ. ಅದರ ಸುತ್ತ ಮುತ್ತ ಎಲ್ಲ ಬಾಳ ಹುಲ್ಲು ಬೆಳೆದೈತಿ ಬಾ. ಅದನ್ನ ಎಲ್ಲಾ ಕೋದ ನೀ ಹಸನು ಮಾಡಿ ಕೊಡ್ತೇನಿ ಅಂದಿ. ಈ ಜೋಡ್ ಬಾಳಿಕಾಯಿ ನಿನಗ ಏನಂದಿ? ಏನ್ ಮಾಡ್ತಿ ಹೇಳ.
ನಿನ್ನ ಬಾಳಿಕಾಯಿ ನನಗ್ ಕೊಡ್ತೀನಿ ಅಂದ್ರ ಆ ಬಾಳಿಕಾಯಿ ಎಷ್ಟು ಚಲೋದಂತ ನಾನು ನೋಡೋದು ಬೇಡ, ಅದನ್ನ ನಾನು ಹಿಡ್ಕೊಳ್ಳೋದು ಬೇಡ. ನೀ ಕೊಡ್ತಿ ಅಂದ್ರ ನಿನ್ನ ಮೋಟಾರು ಸುತ್ತಿ ಇರೋ ಹುಲ್ಲ ನಾನು ಕೊಯ್ದು ಬರಕ ರೆಡಿ ಅದೀನಿ. ಇದಕ್ಕೆ ನೀ ಏನಂತಿ?
ಹಂಗ ಹಂಗಂದ್ರ ನಮ್ಮ ಬಾ ಮೋಟರ್ ಸುತ್ತಾಗಿನ ಹುಲ್ಲು ಸ್ವಚ್ಛ ಮಾಡ್ತೇನಿ ಅಂದ್ರ ನಂಜಿ ತಗೋ ನೋಡು ನನ್ನ ಬಾಳಿಕಾಯಿ ಹೆಂಗೈತಿ.
ಕೊಡೋ ಇಲ್ಲಿ.
ಇಲ್ಲ, ತತ್ವ ಅದಾವು, ಪಾಲಿಸಿ ಐತಿ. ಈ ಬಾಳಿಕಾಯಿ ನಿನಗೆ ಬೇಕು ಅಂದ್ರ ಮತ್ತ ನೀ ನನಗೊಂದ ಮಾತು ಕೊಡ್ಬೇಕು ನೋಡ ನಂಜಿ.
ಏನು ಮಿರಿ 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 ಅಂತ ಮಿಂಚಾಕತ್ತವ ನಿನ್ನ ಬಾಳಿಕಾಯಿ.
ಅದಕ್ಕ ಹಿಡ್ಕೊಂಡೇನಿ ಅದನ್ನ ಕೈಯಾಗ.
ಅದ ಈ ಬಾಳಿಕಾಯಿ ನಿನಗೆ ಬೇಕು ಅಂದ್ರೆ ನನಗೊಂದು ಮಾತು ಕೊಡೋಕ್ ನೋಡು, ಕೊಡ್ತೀನ?
ಏನ್ ಮಾತು ಕೇಳೋದು ಕೊಡ್ತೀನಿ.
ನೀನು ಆ ಕೊಳತು ಮೋತಿ ಮಂಜಾನ ಮರೆತ ನನ್ನ ಏನ್ರ ಮದುವೆ ಅಕ್ಕನಿ ಅಂದಿ, ಈ ಬಾಳಿಕಾಯಿ ನಿನಗ ಪಿಕ್ಸ.
ಹಿಂಗಂತ್ಯ ನೋಡು, ನನಗೂ ಬೆಣ್ಣೆ ವ್ಯಾಪಾರ ಮಾಡಿ ಮಾಡಿ ನನಗೂ ಸಾಕಾಗಿತ್ತು, ಜೀವನನ ಬೇಡಾಗಿತ್ತು.
ಹ್ಮ್ ಹೌದಾ?
ಯಾವಾಗ ನೀ ಇಷ್ಟ ಹೇಳ್ತಿ ಅಂದ್ರೆ ನಿನ್ನ ಮದುವೆ ಆದ್ರೆ ನನ್ನ ಜೀವನ ಭಾಳ ಸುಖವರಕವಾಗಿರುತ್ತಂತ ಹೇಳ್ಕೊಂಡಿನಿ.
ಹ್ಮ್
ಆದ್ರೆ
ಆದರೆ ಯಾವ ನೀ ನಿಮ್ಮ ಅಪ್ಪಗೆ ಹೆದರಾಕತ್ತಿ ಹೌದಲ್ಲ? ಹೆದರ್ಬಾಡಲೇ ಹುಚ್ಚಿ, ಹೆದರ್ಬೇಡ. ನಿಮ್ಮ ಅಪ್ಪನ ಹೆಂಗಾರ ಮಾಡಿ ಮನಸ್ಸು ಒಲಿಸಿ ನಾನು ನೀನು ಮದುವೆ ಆಗೋಣಂತ. ಸದ್ಯಕ್ಕೆ ಏನು ಬೇಡ, ತಗೋ ಈ ಬಾಳಿಕಾಯಿ ಗಟ್ಟಿ. ನಂಜಿ ಈಗ ಕರೆಕ್ಟಾಗಿ ಹೇಳ್ಬೇಕ ನೀನ, ಈ ಬಾಳಿಕಾಯಿ ಮೆತ್ತಗೈತಿವ ಏನಿನ್ನು ಬಿರುಸೈತೆ, ಕರೆಕ್ಟಾಗಿ ಹೇಳ.
ಯವ್ವಾ
ಕ್ಯಾವ ಬೇ
ಕ್ಯಾವೇ ಕಿತ್ನಾ ಗಟ್ಟಿ ರೇ ತೆರೆ ಬಾಳಿಕಾಯಿ,
ಅಂದ್ರ
ಬಾಳಿಕಾಯಿ ಬಾರಿ ಗಟ್ಟಿ ಐತಿ ಅಂದೆ,
ಅರ್ಥ ಅರ್ಥ ಬಿರುಸೈತಿ ಅಂದಂಗಾತ.
ಬಿರ್ಸೈತಿ.
ಬಾ ಹಂಗಾರ ಇಬ್ರು ಕೂಡಿ ಜೋಡ್ ಜಿಂಕಿ ಜೇಕಾಲಿ ಹೊಡಿನ ತಾನ ಮ್ಯಾತ್ತಗಾಕೈತೆ. ಮಾಸ್ತರ
ಹಿಂಗಂತೆ ಹಂಗಾರ ಯಾರು ಬೇಡ ಅಂತಾರೋ ತಗೋ.
ಒಂದ ಚುಟಕಿರಿ.
ಅಯ್ಯ ಸಂಜು ಮಾವ, ಅಲ್ಲೋಡ ಅಲ್ಲಿ ಯಾರ ಬರಕತ್ತಾರ. ಯಪ್ಪ. ಅಯ್ಯ ನಿನ್ನ ಬಾಳಿಕಾಯಿ ಎಲ್ಲಿ ಹೋದ್ವ? ಹೋಗ್ ನಡಿ, ಸತ್ಯನಾಶ.
ಅವ್ವ
ಬೇಡ, ನಿನ್ನ ಬಾಳಿಕಾಯಿ ನೀನೇ.
ಏನು ಬಿಟ್ಟಿಲ್ರಿ ಮಾಸ್ತರ, ಎಲ್ಲ ತಗೊಂಡೋಗಳ. ಅಲ್ಲ, ಇರುದ ಒಂದಿತ್ರಿಪ್ಪ, ಹಂಗ ಮಾವ ಹಿಂಗ ಮಾವ ಅಂತೇಳಿ ಅದನ್ನು ತಗೊಂಡು ಹೋದ್ಲು. ಇನ್ನು ನಮ್ಮ ದಣ್ಯಾರಿಗೆ ಹೋಗಿ ಇದನ್ನ ಕೊಟ್ಟನೆ ಅಂದ್ರ ನನಗ ಒಂದೆರಡು ಬೇಷಂಗ್ ಕೊಡ್ತಾರ. ಅದಕ್ಕೆ ಇದನ್ನ ಇಲ್ಲೇ ಒಗದೆ ನಮ್ಮ ಮನೆ ಕಡೆ ಚಲೋ.
ಮಗನ ಸಂಜಾ ಸೌಕರ್ ನಿನ್ನ ಮ್ಯಾಲ ನಂಬಿಕೆ ಇಟ್ಟಾರ ಓ ಮಗನ, ಕಳ್ಕೋಬೇಡ.
ಅದನ್ನ ಕೇಳಾಕ ನೀ ಯಾರಪ್ಪ ಓತಿ ಕೊಡುತ್ತೇಲಿ ಮಗನ?
ಏ ಓತಿ ಕೆಟ್ಟ ತಲಿ ಅಂದ್ರ ಹಗರ್ ತಿಳಿದೇನೋ ಮಗನ, ತಲಿ ಅಲ್ಲದು ತೆಲದುಮ ತಲದುಮ ಇದ್ದಂಗ ಮಗನ. ಅದಕ್ಕ ಹಿರಿಯರ್ ಶಾಸ್ತ್ರ ಮಾಡ್ಯಾರ ನಿಮ್ಮಂತವ್ರ ಸಂಬಂಧ.
ಏನಂತ ಮಾಡ್ರಪ್ಪ, ಏನಂತ ಮಾಡ್ರ ಶಾಸ್ತ್ರ?
ಕಾಗಿ ಕೈಯ ಕಚೇರಿ ಕೊಟ್ರ ಕಚೇರಿ ತುಂಬ ಅದೇನೇನೋ ಮಾಡಿತ್ತಂತ
ಅಲಾ ಮಗನ, ನೀರ ಏನು ಸುದ್ರು ಗುದ್ದಪ್ಪ ಮಗನ, ನಿನ್ನ ಕೈಯಾಗ ಹಿರಿತನ ಕೊಟ್ರ ಮತ್ತ ನೀ ಏನು ಮಾಡ್ತಿದ್ದಿ?
ಬಂದು ಕೊಟ್ಟು ನೋಡ್ಬೇಕಾಗಿತ್ತ. ಹ್ಮ್
ಆಗುದು ಈಗುದ್ದು ಅಂತ ಯಾಕೆ ಒದ್ದಾಡಕತ್ತಿರ್ಲಿ ಮಂಗ್ಯಾನಂತವ್ರೆ.
ಬಂದ್ ನೋಡ್ರಪ್ಪ, ಇಲ್ಲ
ನಮಸ್ಕಾರ ರೀ ಚಮಚಪ್ಪ ಅವ್ರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಬಂದ ನಮಸ್ಕಾರ ರೀ.
ಈಗ ಬಂದ್ರಿನ?
ಈಗ ಬಂದರು.
ಮತ್ತ ಮಾವರ ಮಾವರ
ಬಂದ ನೋಡ್ರಿ, ಬಂದೆ ನೋಡ್ರಿ ಎಲ್ಲೊಬ್ಬ ಮಂಗ್ಯ ನಮಗ.
ಹಾ ರೀ.
ಮಾವರ, ಈಗ ನಿಮ್ಮ ಮಗಳು ಬಂದಿದ್ರಿಪ್ಪ.
ಹಾಪ. ಏನ್ ಹೇಳಿದ್ಲಪ್ಪ?
ಬಂದ ಮಾವರ ಮತ್ ಹಿಂಗಿಂಗ ನನ್ನ ಮ್ಯಾಲಿನ ಗಾಡಿ ತರದಾಗ ಒಂದಿಟ್ಟ ಗುದ್ದು ಬಿದ್ದೈತಿ, ಬಂದ ಅದನ್ನೊಂದ್ ಸ್ವಲ್ಪ ಮುಚ್ಚಿ ಹೋಗ್ರಿ ಅಂತ ಹೇಳ್ಯಾಳ.
ಹಾ ಹಾ ಹಾ. ಅಲ್ಲ
ಆ ನಿನಗ ಹಂಗ ಹೇಳೋದ್ಲನಕಿ, ನನಗೇನ್ ಹೇಳಿಗಳ ಗೊತ್ತತನ?
ಏನು ಆತಲೇ? ಏನ್ ಹೇಳಿದ್ಲು?
ಅಲ್ಲೋ, ನಿನಗ ಹಿಂಗ ಹೇಳವಲ್ಲ ರಾಜ್ಕುಮಾರ, ನಿನಗೇನ್ ಹೇಳವಲ್ಲಪ್ಪ ವಿಷ್ಣುವರ್ಧನ?
ಹ್ಞೂನಪ್ಪ
ನನಗೇನ್ ಹೇಳ್ಯಾಳ ಅಂತಂದ್ರ, ನೋಡ ಮಂಜು ಮಾಮ, ನಮ್ಮಪ್ಪ ಮನಿ ಬಿಟ್ಟು ಹೋಗಿ ಮೂರ್ ದಿವಸ ಆತ. ಯಾ ಉಳ್ಳಾಗಡ್ಡಿ ಮಾರು ಮುದುಕಿಯಿಂದ ಹೋಗ್ಯಾನೋ, ಮೆಣಸಿನಕಾಯಿ ಮಾರು ಮುದುಕಿಯಿಂದ ಹೋಗ್ಯಾನೋ, ಒಂದು ಗೊತ್ತಾಗಲ್ದಾಗೈತಿ. ನಮ್ಮ ಮನಿ ಮ್ಯಾಲಿಂದ ಗುದ್ ಮುಚ್ಚಾಕ ನೀನ ಬರ್ಬೇಕು ಅಂತ ಹೇಳೋಗ್ಯಾಳ ನನಗ.
ಅಲಾ ಮಕ್ಕಳ್ರಿಯಾ, ನಮ್ಮ ಮನೆ ಗುದ್ದು ಮುಚ್ಚಾಕ್ ಬರ್ತೀರ? ಮೊದ್ಲು ನಿಮ್ಮ ಮನ್ಯಾನು ಮುಚ್ಚ್ರಿ ಹೇಳ.
ಹುಚ್ಚ
ಹಾ, ಅವನು ಯಾವ ಹೊತ್ನ್ಯಾಗ ಹುಟ್ಟು ಬಿಟ್ಟತೆ ಹುಟ್ಟಿ ಬಿಟ್ಟತಿ, ಬರೇ ಮಂದಿ ಮುಂದೆ ಕರ್ದ ನನ್ನ ಮರ್ಯಾದೆ ತೆಗ್ಯಾಕತ್ ಬಿಟ್ಟತಿ.
ಹುಚ್ಚು ಹುಚ್ಚು.
ಇದಕ್ಕೆ ಹಂಗ ಮಾಡಬಾರ್ದ್ರಿ. ಇದಕ್ಕೆ ಒಂದ್ ಏನ್ರ ಜೋಡಿ ನೋಡಿ ಸ್ಥಳಕ್ಕೆ ಹಾಕಿದ್ರ ಪಾಡಕತಿ.
ಹಾ ಹಾ
ತಮ್ಮ ಏ ಸಂಜು ಮಂಜು, ನಾ ಎಲ್ಲ ನಿಮ್ ಗುದ್ದು ಮುಚ್ಚಾಕ ಕೇಳ್ಕಳ್ತೀನಿ. ನಮ್ ಸಾಕಾರ ಜಲ್ದಿ ಬಂದಾರ, ನಾ ಏನು ಹೋಕ್ಕೇನೆ.
ಮಂಜ ಅವ್ರ ಹೇಳಿ ಕಳಿಸ್ತಾರಂತ ಮಗನ, ಅವ್ರು ಹೇಳಿ ಕಳ್ಸೋ ಮಟ್ಟ ಇಲ್ಲೇ ನಿಂದ್ರ ಕೆಲಸ.
ಏ ಸಂಜಾ, ಮಗನ ಗುದ್ದು ಮುಚ್ಚಾಕ್ ಬರ್ಲಿಲ್ಲ ಅಂದ್ರು ನನಗ್ ಗುದ್ದು ಮುಚ್ಚಾಕ್ ಹೇಳಿ ಹೊಕ್ಕಿ ಅಂತಂದ್ರ ಮಗ ಊರ್ ಮಂದಿಗ್ ಬುದ್ಧಿ ಹೇಳ್ತಾನ, ಒಲ್ಯಾಗ ಬಂದ ಅದೇನೇನೋ ಮಾಡ್ತಾನ. ಲೇ ಸಂಜಾ, ಆಕಿ ಗುದ್ದು ಮುಚ್ಚಾಕ್ ಕರೆದ್ರು ನಾ ಹೋಗವನ, ಆಕಿ ಗುದ್ದು ಮುಚ್ಚಾಕ್ ಕರೆದಿದ್ರು ನಾ ಹೋಗವನಲೇ. ಒಟ್ಟಿನ ಮ್ಯಾಲ ಆಕಿ ಮ್ಯಾಲಿಂದ ಮನಿ ಮ್ಯಾಲಿಂದ್ರಿಪ್ಪ, ಮನಿ ಮ್ಯಾಲಿಂದ ಗುದ್ದು ಮುಚ್ಚಾವಂದ್ರ ಮುಚ್ಚಾವನ.
ಈ ಧನಂಜಯ ಕೈ ಹಾಕಿದ ಕೆಲಸ ಸುಳ್ಳಾಗಲಿಲ್ಲ, ಆಗೋದು ಇಲ್ಲ. ಇಟ್ಟ ಹೆಜ್ಜೆದಿಟ್ಟ ಉತ್ತರ ಕೊಡೋದು ಹುಡುಗನಲ್ಲ ಈ ಧನಂಜಯ. ಆದರೆ ಮಲಗಿದ ಸಿಂಹಕ್ಕೆ ಸೆರಗು ಬಡಿಸಿ ತಪ್ಪಿಸಿಕೊಳ್ಳುತ್ತಲಿದೆ ಕಾಡಿನ ಜಿಂಕೆ. ಪೂರ್ಣಿಮಾ, ಪೂರ್ಣಿಮಾ ಪೂರ್ಣಿಮಾ ಪೂರ್ಣಿಮಾ, ಜಿಂಕೆಯಾಗಿ ನೀ ಎಷ್ಟು ಸಾರಿ ತಪ್ಪಿಸಿಕೊಂಡರು ಬೇಟೆಯಾಡದೆ ಬಿಡುವವನಲ್ಲ ಈ ಬೇಟೆಗಾರ ಬೆಟ್ಟಪ್ಪನ ಮಗ. ಗುಮಾಸ್ತರೇ, ಗುಮಾಸ್ತರೇ, ಏ ಗುಮಾಸ್ತ!
ದಳರ ಯಾಕೆ ಹುಲಿ ಅರ್ಬಟ ಜೋರ್ ನಡ್ದಂಗ ಕಾಣಕತ್ತಲ್ರಿ?
ಅದೇ ಗುಮಾಸ್ತರೇ, ಬಯಲು ಸೀಮೆಯ ಬೆಡಗಿ ನನ್ನ ಕಣ್ಣರೆಪ್ಪೆಯ ಅಂಗಳದಲ್ಲಿ ಆಟವಾಡುತ್ತಿದ್ದಾಳೆ ಗುಮಾಸ್ತರೇ. ಈ ನನ್ನ ಕಣ್ಣರೆಪ್ಪೆಯ ಅಂಗಳದಲ್ಲಿ ಆಟವಾಡುತ್ತಿರುವ ಆರಗಿನೆಯ ವಶೀಕರಣಕ್ಕೆ ಏನಾದರೂ ಪ್ಲಾನ್ ಕೊಡುವಿರಾ?
ಅದನ್ನ ಅನ್ಕೊಂಡಿದ್ನ್ಯಾ, ಹುಲಿ ಯಾಕೋ ಭಾಳ ಅರ್ಬಾಟ ಮಾಡಾಕತ್ತೈತ ಅಂದಂಗಾತ. ಹ್ಮ್ ಅಂದ್ರ ಹುಲಿಗೆ ಬ್ಯಾಟಿ ಸಿಗುವಲ್ದ, ಹುಲಿ ಕೈಯಾಗ ಬ್ಯಾಟಿನೇ ಸಿಗುವಲ್ದ. ದಳ್ಯಾಗ್ರ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಅಲ್ರಿ, ರೋಣಿ ಮಳಿ ಆದ್ರ ಓಣ್ ತುಂಬ ಕಾಳ ಅಂದಂಗ ಆ ಹಕ್ಕಿಗೆ ಹಣದ ಮಳಿ ಸುರ್ಸಿದ್ರ ಆತ್ರಿ ಆ ಜಂಬದ ಕೋಳಿಗೆ ಅಂದಂಗ. ದಣರ, ಆ ಬಯಲುಸೀಮ ಬೆಡಗಿ ಯಾರ್ರಿ ದಣರ?
ಅದೇ ಗುಮಾಸ್ತರೇ, ಧರ್ಮರಾಯನ ವಂಶದ ಹಿರಿಯ ಪುತ್ರನ ಹೆಂಡತಿ ಪೂರ್ಣಿಮಾ ಗುಮಾಸ್ತರೇ, ಪೂರ್ಣಿಮಾ.
ಅಂದ್ರ ಆ ಮಾನವಂತನ ರುದ್ರನ ಹೆಂಡತಿ ಪೂರ್ಣಿಮಾ ರೀ.
ಹೌದು ಗುಮಾಸ್ತರೇ, ಅವಳೇ ನನ್ನ ಬಯಲು ಸೀಮೆಯ ಬೆಡಗಿ.
ಎಲ್ಲಾ ಪಾಪಿಷ್ಟ ಸೂಳೆ ಮಕ್ಕಳ್ರಿ, ಆ ತಂದಿ ಮಕ್ಕಳು ಇಂಥದ್ರಾಗ ಹೋಗಂಗ್ ಕಾಣ್ತತಿ. ಇರ್ಲಿ, ಈ ಹೆಣ್ಣಿನ ಗುಂಗ್ನ್ಯಾಗ ತಂದಿ ಮಕ್ಕಳಿಗೆ ಬೆಂಕಿ ಹಚ್ಚಿದ್ರಾತ.
ಏನ್ರಿ ಗುಮಾಸ್ತರೇ, ಇದು ಏನು ವಿಚಾರ ಮಾಡುವಾಗ ಕಾಣುತ್ತಿದೆ?
ದಳ್ಯಾರ ದಳ್ಯಾರ ಅಲ್ರಿ, ನಿಮ್ ಬಗ್ಗೆನ ವಿಚಾರ ಮಾಡಾಕತ್ತಿದ್ರಿ ದಳ್ಯಾರ. ಅಲ್ರಿ, ಮಗ ಮನ್ಸ್ ಮಾಡಿದ ಹೆಣ್ಣಿಗೆ ತಂದಿ ಮನ್ಸ್ ಮಾಡುದಂದ್ರ ನನಗ ಅಸಹ್ಯ ಆಗತೈತ್ರಿ ದಳ್ಯಾರ, ಅಸಹ್ಯ ಆಗತೈತಿ.
ಗುಮಾಸ್ತರೇ, ಏನು ಹೇಳ್ತಿರ್ತೀರಿ ನೀವು? ನಾನು ನಾನು ಮನಸ್ಸು ಮಾಡಿದ ಹೆಣ್ಣಿಗೆ ನನ್ನ ತಂದೆ ಮನಸ್ಸು ಮಾಡುವುದೇ? ಚಚೆ, ಅಂತ ಹೊಲಸು ಗುಣದವನೇ ನನ್ನ ತಂದೆ. ಗುಮಾಸ್ತರೇ, ಇದೇನಾದರೂ ಒಂದು ವೇಳೆ ಸುಳ್ಳಾಗಿದ್ದರೆ ನಿಮ್ಮನ್ನು ಇಲ್ಲೇ ತುಳಿದು ಭೂಗರ್ಭಪಾತ ಮಾಡಿಬಿಡುತ್ತೇನೆ ಜೋಕೆ.
ದಣ್ಯಾರ, ನಾ ಯಾಕೆ ಸುಳ್ಳು ಹೇಳ್ರಿ? ಇಂಥದ್ರಾಗ ಚಾಡ ಹೇಳಬಾರ್ದಂತಾರ ಅಲ್ರಿ ದಣ್ಯಾರ? ಅಲ್ರಿ, ತಂದಿ ಮನ್ಸು ಮಾಡಿದ ತಂದಿ ಮನ್ಸು ಮಾಡಿದ ಹೆಣ್ಣಿಗೆ ಮಗ ಮನ್ಸು ಮಾಡುದಂದ್ರೆ ಅದೇನ ಅಂತಾರಲ್ರಿ, ಇದ್ದಕ್ಕಿದ್ದಂಗೆ ಹೇಳಿದ್ರೆ ನೀವು ಸಿಟ್ಟಿಗೆ ಬರಾತ್ರಿ, ಸಿಟ್ಟಿಗೆ ಬರಾತ್ರಿ.
ಡ್ಯಾಡಿ, ನಾನು ಮನಸ್ಸು ಮಾಡಿದ ಹೆಣ್ಣಿಗೆ ನೀನು ಮನಸ್ಸು ಮಾಡಿರುವೆ ಅಂದಾಗ ಇಂದಿಗೆ ತಂದೆ ತಂದೆನ? No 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 no, ತಂದೆನೇ ಅಲ್ಲ ಬೆಟ್ಟ. ಇನ್ನು ಮೇಲೆ ಸಮಯ ಸಾಧಕನಾಗಿ ನಿನ್ನನ್ನು ಮುಗಿಸಿ ಈ ಅಪಾರವಾದ ಆಸ್ತಿಗೆ ನಾನು ಒಡೆಯನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಧನಂಜಯನೇ ಅಲ್ಲ. ಗುಮಾಸ್ತರೇ,
ದಣ್ಯಾರ
ಗುಮಾಸ್ತರೇ, ಏ ಹತ್ರಕ್ಕೆ ಬನ್ರಿ ಇಲ್ಲಿ ಸ್ವಲ್ಪ,
ದಣ್ಯಾರ ಹೇಳ್ರಿ.
ನನ್ ಸ್ವಲ್ಪ ಕೆಲಸ ಇದೆ, ನಾನು ಸ್ವಲ್ಪ ತೋಟದ ಮನೆ ಹತ್ರ ಹೋಗಿ ಬರ್ತೀನಿ. ಮನೆ ಹತ್ರ ಹುಷಾರು.
ಆಯ್ತ್ರಿ ದಣ್ಯಾರ. ಹೋಗಲೇ ಮಂಗ್ಯ ಹೋಗು, ನಾನು ಬಿತ್ತಿದ ಸಂಶಯದ ಬೀಜ ನನಗೆ ಫಲ ಕೊಡದ ಹೋದರೆ ನನ್ನ ಹೆಸರು ಚಟರ್ಜಿ ರಾಯಣೇ ಅಲ್ಲ.
ಹಾ ಬನ್ನಿ ಎಸ್ ಪಿ ಸಾಹೇಬ್ರೆ ಬನ್ನಿ. ಇವನೇ ನೋಡಿ ನಮ್ಮ ಪ್ರೀತಿಯ ಗುಮಾಸ್ತ.
ಓ, ನಾ ಬಂದ ಕೂಡಲೇ ಅಂದುಕೊಂಡೆ ಈ ಗುಮಾಸ್ತನ ವೈಖರ್ಯವನ್ನು.
ಹಾ ಚಮಚ ಸಾಹೇಬ್ರಿಗೆ ಕುರ್ಚಿ ಹಾಕು.
ದಳ್ಯಾರ ಹಾಕ್ತೇನ್ರಿ ದಳ್ಯಾರ.
ಹಾ ಎಸ್ ಪಿ ಅವರೇ ಕೂತ್ಕೊಳ್ಳಿ. ಚಮಚ ಬಾ ಇಲ್ಲಿ.
ದಳ್ಯಾರ ಹೇಳ್ರಿ.
ಮೊನ್ನೆ ಬೆಂಗಳೂರಿಂದ ಎರಡು ಫುಲ್ ಬಾಟ್ಲೆ ತರಿಸಿದ್ವಲ್ಲ, ಅದನ್ನ ತಂದು ಟೇಬಲ್ ಮೇಲೆ ಇಡು, ಸಾಹೇಬ್ರಿಗೆ ಕೊಡುಂತಂತ.
ಹಾ ರೀ. ತೋ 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 ಕೇಳಬಾರ್ದ ಕೇಳ್ಬಿಟ್ರು ಮಾರಾಯವ್ರ. ಅಲ್ರಿ ದಳ್ಯಾರ, ಮೊನ್ನೆ ನೀವು ಫ್ಯಾಕ್ಟ್ರಿ ಕಡೆಗೆ ಹೋಗಿದ್ರಲ್ಲ, ಅವಾಗ ನನಗೂ ಒಬ್ಬಗ ಬ್ಯಾಸರ ಆಗೈತ್ರಿ. ಅದ್ರಾಗ ಒಂದ್ ಬಾಟ್ಲಿ ಶಿವಲಿಂಗ ಅಂತ ಕುಡ್ದು ಬಿಟ್ಟೇನ್ರಿ. ಇನ್ನು ಒಂದ ಉಳ್ದೈತ್ರಿ ದಳ್ಯಾರ.
ಲೇ ಲೇ ಲುಚ್ಚ, ಹೋಗ್ಲಿ, ಅದೊಂದರ ತಗೊಂಬ ಹೋಮಗನ.
ಆಯ್ತ್ರಿ ದಳ್ಯಾರ, ತೊಗೊಂಬರ್ತೇನೆ ನೋಡ್ರಿ.
ಎಸ್ ಪಿ ಸಾಹೇಬ್ರೆ ಸ್ವಲ್ಪ ಈ ಕಡೆ ಬರ್ತೀರಾ? ನಿಮ್ಮ ಹತ್ರ ಬಹಳಷ್ಟು ಮುಖ್ಯವಾದಂತ ವಿಷಯ ಮಾತಾಡೋದಿದೆ.
ಹೇಳಿ ಸಾವುಕಾರಿ, ಅದೇನೇ ಇದ್ರೆ?
ಏನಿಲ್ಲ ಎಸ್ ಪಿ ಅವರೇ, ಆ ರುದ್ರನ ತಮ್ಮ ಭದ್ರನನ್ನ ಕೆಲಸ ಮಾಡುವಾಗ ಏನಾದರೂ ಒಂದು ಅಪವಾದವನ್ನು ಹೊರಿಸಿ ಜೈಲಿನಲ್ಲಿಯೇ ಕಂಬಿ ಎಣಿಸುವಂತೆ ಮಾಡಬೇಕು, ತಿಳಿಯಿತೆ? ಇನ್ನು ನಿಮ್ಮ ಕಾಕಿ ಖಾತೆಯಲ್ಲಿ ಸೇವೆಗೈದು ಆಕ್ಸಿಡೆಂಟ್ ಆಗಿ ಸತ್ತು ಹೋದ ಆ ರಾಜೇಶ್ನ ಬಗ್ಗೆ <laughs> ಏನೂ ಎನ್ಕ್ವೈರಿ ಮಾಡಬಾರ್ದು, ತಿಳಿಯಿತೆ
ತಿಳಿಯಿತು ತಿಳಿಯಿತು.
ದಳ್ಯಾರ, ಈ ಆಕ್ಸಿಡೆಂಟ್ ಆಗೈತೆ ಅಂತ ಯಾಕೆ ಸುಳ್ಳು ಹೇಳ್ತೀರಿ? ನಾವ ತೋಳನ್ ಗತಿ ಹರ್ಕೊಂಡು ತಿಂದ್ವಿ ಅಂತ ಹೇಳ್ರಿ. ಅವ್ರೇನು ಎಸ್ ಪಿ ಸಾಹೇಬ್ರು ನಮಗೇನು ಗುಂಡು ಗಿಂಡು ಹಾಕಂಗಿಲ್ಲ. ದಣ್ಯಾರ ತೋಳ್ರಿ, ಎಲ್ಲಾ ರೆಡಿ ಮಾಡೇನಿ ನೋಡ್ರಿಲ್ಲ. ದುರ್ಗಮ್ಮನ ಟೇಬಲ್ ಮೇಲೆ ಕುಕ್ಕರ್ಸಿ ಒಂದೊಂದ ಪ್ಯಾಕ್ ಒಂದೊಂದ ಪ್ಯಾಕ್ ಬಕ್ಕಿಸ್ಬಿಡ್ರಿ. ಲಾಡ್ರಿ ಲಾಡ್ರಿ
ಸಾಹೇಬ್ರೆ? ಅಂತೂ ಈ ಸಮಾಜದಲ್ಲಿ ನಾನು ಯಾವತ್ತು ಯಾರಿಗೂ ತಲೆ ತಗ್ಗಿಸಬಾರ್ದು.
ದಣ್ಯಾರ
ಹಾಗ್ ನೋಡ್ಕೋಬೇಕು ಎಸ್ ಪಿ ಅವರೇ, ನೀವು ನನ್ನನ್ನ ಹಾಗ್ ನೋಡ್ಕೋಬೇಕು.
ತಿಳಿಯಿತು ತಿಳಿಯಿತು ತಿಳಿಯಿತು.
ದಣ್ಯಾರ, ನಿಮ್ಮ ತಲಿ ತಗ್ಬಾರ್ದಂದ್ರ ಅವ್ರಿಗೆ ತಲಿ ತುಂಬಿಸ್ರಿ, ಅವಾಗ ನಿಮ್ ತಲಿ ತಗ್ಗುದಿಲ್ಲ.
ನಡೀರಿ.
ನಡೆಯಿರಿ, ಹೋಗೋಣ.
ನಡೀರಿ.